ಕೈ ಮಣ್ಣಲ್ಲಿದ್ದಾಗ ಮನಸ್ಸು ಚುರುಕಾಗಿರೋಕೆ ಸಾಧ್ಯನಾ? ಅಥವಾ ದೈಹಿಕ ಶ್ರಮ ಮಾಡಿದ್ರೆ ನಮ್ಮ ಬೌದ್ಧಿಕ ಶಕ್ತಿ ಏನಾದ್ರೂ ಕಡಿಮೆ ಆಗುತ್ತಾ? ಇದು ತುಂಬಾ ಹಳೇ ಪ್ರಶ್ನೆ ಅಲ್ವಾ? ಬನ್ನಿ, ಈ ನಂಬಿಕೆಗಳ ಹಿಂದಿನ ಸತ್ಯ ಏನು ಅಂತ ಒಟ್ಟಿಗೆ ಸೇರಿ ಹುಡುಕೋಣ. ಎಷ್ಟೋ ಕಾಲದಿಂದ ನಮ್ಮ ಸಮಾಜ ಈ ಎರಡೂ ವಿಷಯಗಳನ್ನ ಬೇರೆ ಬೇರೆ ಅಂತಾನೆ ನೋಡ್ತಾ ಬಂದಿದೆ ಅಲ್ವಾ? ಒಂದನ್ನ ಶ್ರೇಷ್ಠ ಅಂತ, ಇನ್ನೊಂದನ್ನ ಕನಿಷ್ಠ ಅಂತನೂ ಅನ್ಕೊಂಡಿದೆ. ಆದರೆ ಈ ಥರ ಬೇರೆ ಮಾಡಿರೋದು ನಿಜವಾಗ್ಲೂ ಸರಿನಾ? ಅಥವಾ ಇದೆಲ್ಲ ನಾವೇ ಸೃಷ್ಟಿ ಮಾಡ್ಕೊಂಡಿರೋ ಒಂದು ಸುಳ್ಳ? ಸಾಮಾನ್ಯವಾಗಿ ಎಲ್ಲರೂ ಅನ್ಕೊಳ್ಳೋದು ಏನು ಅಂದ್ರೆ, ದೈಹಿಕ ಶ್ರಮಕ್ಕಿಂತ ಮೆದುಳಿಗೆ ಕೊಡುವ ಕೆಲ್ಸಾನೇ ದೊಡ್ಡದು, ಶ್ರೇಷ್ಠ ಅಂತ. ಇದು ನಮ್ಮ ಸಮಾಜದಲ್ಲಿ ಆಳವಾಗಿ ಬೇರೂರಿ ಬಿಟ್ಟಿದೆ. ಈ ಮನಸ್ಥಿತಿ ಇದೆಯಲ್ಲ, ಇದು ನಾವು ಯಾವ ವೃತ್ತಿ ಆಯ್ಕೆ ಮಾಡ್ಕೋತೀವಿ ಅನ್ನೋದ್ರ ಮೇಲೆ ಮಾತ್ರ ಅಲ್ಲ, ನಮ್ಮ ಒಟ್ಟಾರೆ ಸಂತೋಷದ ಮೇಲೂ ತುಂಬಾನೇ ಪರಿಣಾಮ ಬೀರುತ್ತೆ.
ಸರಿ, ಹಾಗಾದ್ರೆ ಬನ್ನಿ ಮೊದಲನೇ ದೊಡ್ಡ ತಪ್ಪು ಕಲ್ಪನೆ ಯಾವುದು ಅಂತ ನೋಡೋಣ. ಅದೇನೆಂದ್ರೆ, ದೈಹಿಕ ಶ್ರಮ ನಮ್ಮ ಬುದ್ಧಿಶಕ್ತಿಯನ್ನ ಮಂದಗೊಳಿಸುತ್ತೆ ಅನ್ನೋ ನಂಬಿಕೆ. ನಿಜವಾಗ್ಲೂ ಹೀಗಾಗುತ್ತಾ?
ಈಗ ನೋಡಿ, ಎಲ್ಲರೂ ಒಂದ್ ರೀತಿ ಅನ್ಕೊಂಡ್ರೆ ಜಗತ್ತಿನ ಶ್ರೇಷ್ಠ ಚಿಂತಕರಲ್ಲಿ ಒಬ್ಬರಾದ ಲಿಯೋ ಟಾಲ್ಸ್ಟಾಯ್ ಅವರ ಅನುಭವನೇ ಬೇರೆತ್ತು. ಅವರ ಪ್ರಕಾರ ದೈಹಿಕ ಶ್ರಮ ಮನಸ್ಸನ್ನ ಕುಗ್ಸೋ ಬದಲು ಅದನ್ನ ಇನ್ನಷ್ಟು ಹರಿತಗೊಳಿಸಿತ್ತು. ಟಾಲ್ಸ್ಟಾಯ್ ಅವರೇ ಹೇಳಿರೋ ಈ ಮಾತುಗಳನ್ನ ಒಮ್ಮೆ ಗಮನಿಸಿ. ಇದು ಬರೀ ಒಂದು ಅಭಿಪ್ರಾಯ ಅಷ್ಟೇ ಅಲ್ಲ, ಇದು ಅವರ ಜೀವನದ ಸತ್ಯ. ದೈಹಿಕ ಶ್ರಮ ಅವರ ಸೃಜನಶೀಲತೆಗೆ ಅಡ್ಡಿ ಮಾಡೋ ಬದಲು ಬೇಕಿಲ್ಲದೆ ಇರೋ ಯೋಚನೆಗಳಿಂದ ಅವರನ್ನ ದೂರ ಇಟ್ಟು ಅವರ ಮಾನಸಿಕ ಶಕ್ತಿಯನ್ನ ಇನ್ನಷ್ಟು ಹೆಚ್ಚಿಸಿತ್ತು. ಇಲ್ಲೊಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯ ಇದೆ. ಟಾಲ್ಸ್ಟಾಯ್ ಅವರೇ ಒಂದು ಲೆಕ್ಕಾಚಾರ ಮಾಡಿದ್ರು. ಅದರ ಪ್ರಕಾರ ಅವರು ಬರವಣಿಗೆ ಜೊತೆ ಜೊತೆಗೇನೆ ನಿಯಮಿತವಾಗಿ ದೈಹಿಕ ಶ್ರಮವನ್ನು ಮಾಡಿದ್ದಿದ್ರೆ ಅವರ ಜೀವನದ ಎಲ್ಲಾ ಶ್ರೇಷ್ಠ ಕೃತಿಗಳನ್ನು ಬರೆಯೋಕೆ ಕೇವಲ 14 ವರ್ಷಗಳು ಸಾಕಿತ್ತಂತೆ. ಒಮ್ಮೆ ಯೋಚನೆ ಮಾಡಿ, ಆದರೆ ವಾಸ್ತವದಲ್ಲಿ ಅವರಿಗೆ 40 ವರ್ಷ ಬೇಕಾಯಿತು. ಅಂದ್ರೆ ದೈಹಿಕ ಶ್ರಮವನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ರೆ ಅವರು ತಮ್ಮ ಜೀವನದ ಸುಮಾರು 26 ಅಮೂಲ್ಯ ವರ್ಷಗಳನ್ನ ಉಳಿಸ್ಬೋದಿತ್ತು. ದೈಹಿಕ ಶ್ರಮದಿಂದ ದಕ್ಷತೆ ಮತ್ತೆ ಏಕಾಗ್ರತೆ ಎಷ್ಟೊಂದು ಹೆಚ್ಚಾಗತ್ತೆ ಅನ್ನೋದಕ್ಕೆ ಇದೊಂದು ಅದ್ಭುತ ಉದಾಹರಣೆ ಅಲ್ವಾ? ಸರಿ, ದೈಹಿಕ ಶ್ರಮ ನಮ್ಮ ಬುದ್ಧಿಶಕ್ತಿಗೆ ಒಳ್ಳೇದು ಅಂತ ಗೊತ್ತಾದ ಮೇಲೂ ನಾವು ಯಾಕೆ ಅದರಿಂದ ದೂರ ಉಳ್ತೀವಿ? ಕಾರಣ ಎರಡನೇ ತಪ್ಪು ಕಲ್ಪನೆ, ಶ್ರಮಕ್ಕೆ ಘನತೆ ಇಲ್ಲ ಅನ್ನೋ ಒಂದು ಭಾವನೆ. ಈ ಮನಸ್ಥಿತಿ ಇದೆಯಲ್ಲ, ಇದು ಬರೀ ವೈಯಕ್ತಿಕ ಆಯ್ಕೆಗಳ ಮೇಲೆ ಪರಿಣಾಮ ಬೀರುವಂಥದ್ದಲ್ಲ. ಇದು ಸಮಾಜದಲ್ಲಿ ಕೈ ಕೆಲಸ ಮಾಡೋರು, ತಲೆ ಕೆಲಸ ಮಾಡೋರು ಅಂತ ಒಂದು ಕಾಣದ ಗೋಡೆಯನ್ನೇ ಕಟ್ಟಿಬಿಡುತ್ತೆ. ನಮ್ಮನ್ನ ಒಬ್ರಿಂದೊಬ್ರು ದೂರ ಮಾಡುತ್ತೆ. ಈ ಸುಳ್ಳು ಪ್ರತಿಷ್ಠೆ ಅನ್ನೋದು ಎಷ್ಟೊಂದು ಹಾಸ್ಯಾಸ್ಪದವಾಗಿರುತ್ತೆ ಅನ್ನೋದಕ್ಕೆ ಟಾಲ್ಸ್ಟಾಯ್ ಅವರ ಒಂದು ಕಥೆಯಲ್ಲಿ ಒಂದು ಅದ್ಭುತ ಉದಾಹರಣೆ ಸಿಗುತ್ತೆ. ತನ್ನ ಹೊಲದಲ್ಲಿ ದುಡಿತಿದ್ದ ಒಬ್ಬ ಸಾಮಾನ್ಯ ರೈತನಿಗೆ ಒಂದು ಸಣ್ಣ ಸರ್ಕಾರಿ ಕೆಲಸ ಸಿಕ್ಕಿದ ತಕ್ಷಣ ಅವನು ತನ್ನನ್ನು ತಾನೇ ಮಹಾಮಹಿಮ ರಾಜಕುಮಾರ ಬ್ಲೋಖಿನ್ ಅಂತ ಕರೆದುಕೊಳ್ಳೋಕೆ ಶುರು ಮಾಡ್ತಾನೆ.
ನೋಡಿ, ವಿಪರ್ಯಾಸ ಅಂದ್ರೆ ಯಾರಾದರೂ ಅವನಿಗೆ ಕೆಲಸ ಮಾಡಕ್ ಹೇಳಿದ್ರೆ ತುಂಬಾ ಧನ್ಯವಾದಗಳು, ಆ ಕೆಲ್ಸವನ್ನೆಲ್ಲ ರೈತರು ಮಾಡ್ತಾರೆ ಅಂತ ಹೇಳ್ತಿದ್ದ.
ತಾನು ಒಬ್ಬ ರೈತನಾಗಿದ್ದ ಅನ್ನೋದನ್ನೇ ಮರೆತು ಒಂದು ಸುಳ್ಳು ಹೆಮ್ಮೆಯಲ್ಲಿ ಮುಳುಗಿ ಹೋಗಿದ್ದ. ಹಾಗಾದ್ರೆ ಇದರ ಕೊನೆಯ ಪರಿಣಾಮ ಏನು? ಪ್ರತಿಷ್ಠೆಯ ಈ ಸುಳ್ಳು ಕಲ್ಪನೆ ಇದೆಯಲ್ಲ, ಇದು ನಮ್ಮನ್ನ ಬೇರೆಯವರ ಮೇಲೆ ಅವಲಂಬಿತರಾಗುವಂತೆ ಮಾಡ್ಬಿಡುತ್ತೆ, ನಮ್ಮ ಕೈಲಾಗದಂತೆ ಮಾಡ್ಬಿಡುತ್ತೆ. ಇದು ನಮ್ಮ ಸ್ವಾವಲಂಬನೆಯನ್ನೇ ನಾಶ ಮಾಡುವ ಒಂದು ವಿಷ. ಸಾಮಾನ್ಯವಾಗಿ ಈ ಸುಳ್ಳು ಪ್ರತಿಷ್ಠೆ ಹಿಂದೆ ಅಡಗಿರೋದು ಮೂರನೇ ತಪ್ಪು ಕಲ್ಪನೆ. ಅದೇನಂದ್ರೆ, ಜೀವನದಲ್ಲಿ ಹಣವೇ ಎಲ್ಲ, ಕೆಲಸದ ಒಂದೇ ಒಂದು ಉದ್ದೇಶ ಅಂದ್ರೆ ಅದು ಹಣ ಗಳಿಸೋದು ಅನ್ನೋ ನಂಬಿಕೆ. ಈ ಹಳೆ ಮಾತಿದೆಯಲ್ಲ, ಇದು ಹಣದ ನಿಜವಾದ ಮೌಲ್ಯ ಏನು ಅನ್ನೋದನ್ನ ನಮಗೆ ತೋರಿಸುತ್ತೆ. ನೋಡಿ, ಸಂಪತ್ತು ಅನ್ನೋದು ಇವತ್ತು ಬರುತ್ತೆ, ನಾಳೆ ಹೋಗ್ಬೋದು. ಆದರೆ ಆರೋಗ್ಯ ಮತ್ತು ಚಾರಿತ್ರ್ಯ ಇದೆಯಲ್ಲ, ಅವು ಅದಕ್ಕಿಂತ ಎಷ್ಟೋ ಪಟ್ಟು ಹೆಚ್ಚು ಅಮೂಲ್ಯವಾದದ್ದು. ಹಣದ ಮಿತಿಗಳನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಬನ್ನಿ ಇತಿಹಾಸದ ಒಂದು ಕರಾಳ ಪುಟವನ್ನ ತೆರೆದು ನೋಡೋಣ. 1942ರಲ್ಲಿ ಬರ್ಮಾದಿಂದ ನಾಗರಿಕರು ಪಲಾಯನ ಮಾಡ್ತಾರಲ್ಲ, ಆ ನಿಜವಾದ ಘಟನೆ ಖಂಡಿತ ಎಲ್ಲರ ಮನಸ್ಸನ್ನ ಕಲ್ಕುತ್ತೆ. ಒಂದ್ಸಲ ಕಣ್ಮುಂದೆ ತಂದ್ಕೊಳ್ಳಿ, ಸಾವಿರಾರು ನಿರಾಶ್ರಿತರು ಜೀವ ಉಳಿಸ್ಕೊಳ್ಳಕ್ಕಂತ ನೂರಾರು ಕಿಲೋಮೀಟರ್ ದೂರದ ನಿರ್ಜನ ಹಾದಿಯಲ್ಲಿ ನಡೀತಿದ್ದಾರೆ. ಅವರ ಜೇಬುಗಳೆಲ್ಲ ನೋಟುಗಳಿಂದ ತುಂಬಿ ತುಳುಕುತ್ತಿತ್ತು, ಆದರೆ ಹೊಟ್ಟೆ ಮಾತ್ರ ಖಾಲಿ. ಆದ್ರೆ ಆ ನಿರ್ಜನ ದಾರಿಯಲ್ಲಿ ಅವರ ಹತ್ತಿರ ಇದ್ದ ಸಂಪತ್ತು ಸಂಪೂರ್ಣವಾಗಿ ನಿಷ್ಪ್ರಯೋಜಕ ಆಗಿ ಹೋಯಿತು. ಯಾಕೆ? ಯಾಕೆಂದ್ರೆ ಅಲ್ಲಿ ತಿನ್ನೋಕೆ ಆಹಾರ ಇರಲಿಲ್ಲ ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಕುಡಿಯೋಕೆ ಒಂದು ಹನಿ ನೀರು ಇರಲಿಲ್ಲ. ಒಂದು ಲೋಟ ನೀರಿಗೋಸ್ಕರ ಸಾವಿರಾರು ರೂಪಾಯಿ ಕೊಡೋಕೆ ಜನ ಸಿದ್ಧರಿದ್ರು. ಆದರೆ ಅಲ್ಲೆಲ್ಲೂ ನೀರೇ ಇರಲಿಲ್ಲ. ಜನರು ಬಾಯಾರಿಕೆಯಿಂದಲೇ ಪ್ರಾಣ ಬಿಟ್ರು. ಈ ದುರಂತ ಒಂದು ಕಠೋರ ಸತ್ಯವನ್ನ ನಮಗೆಲ್ಲ ಕಲಿಸುತ್ತೆ. ನಿಜವಾದ ಸಂಕಷ್ಟದ ಸಮಯದಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ ನಮ್ಮನ್ನ ಉಳಿಸಲ್ಲ, ನಮ್ಮ ದೈಹಿಕ ಶಕ್ತಿ ಮಾತ್ರ ನಮ್ಮನ್ನ ಉಳಿಸಬಲ್ಲದು. ಹಾಗಾದ್ರೆ ಈ ಎಲ್ಲಾ ತಪ್ಪು ಕಲ್ಪನೆಗಳ ಜಾಲದಿಂದ ಹೊರಬಂದು ನಿಜವಾದ ಪ್ರಗತಿಯ ದಾರಿ ಯಾವುದು ಅಂತ ಹುಡ್ಕೋಣ. ಒಂದು ಸಮಗ್ರ ಮತ್ತು ಸಂತೋಷದ ಜೀವನಕ್ಕೆ ದಾರಿ ಯಾವುದು? ನೋಡಿ, ನಿಜವಾದ ಪ್ರಗತಿ ಅಂದ್ರೆ ಬರೀ ಬ್ಯಾಂಕ್ ಖಾತೆನ ಬೆಳೆಸ್ಕೊಳ್ಳೋದಲ್ಲ. ಅದು ನಮ್ಮ ಜೀವನದ ಎಲ್ಲಾ ಶಕ್ತಿಗಳನ್ನ, ಅಂದ್ರೆ ದೈಹಿಕ, ಮಾನಸಿಕ, ಬೌದ್ಧಿಕ ಮತ್ತು ಆಧ್ಯಾತ್ಮಿಕ ಶಕ್ತಿ ಎಲ್ಲವನ್ನೂ ಒಟ್ಟಿಗೆ ಒಂದುಗೂಡಿಸೋದು. ಇದೊಂದು ಸುಂದರ ಸಂಗೀತ ಇದ್ದಾಗೆ, ಎಲ್ಲಾ ಸ್ವರಗಳು ಒಂದಕ್ಕೊಂದು ಹೊಂದಿಕೊಂಡಾಗ ಮಾತ್ರ ಅದ್ಭುತವಾಗಿರುತ್ತೆ. ಹಾಗಾದ್ರೆ ಈ ಸಾಮರಸ್ಯದ ಜೀವನವನ್ನ ತಲುಪೋದು ಹೇಗೆ? ಅದಕ್ಕೆ ಇಲ್ಲಿದೆ ನೋಡಿ 4 ಸರಳ ಆದರೆ ತುಂಬಾನೇ ಶಕ್ತಿಯುತವಾದ ಮಾರ್ಗಸೂಚಿಗಳು. ಇವು ಕೇವಲ ಸಿದ್ಧಾಂತಗಳಲ್ಲ, ಬದಲಿಗೆ ನಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳಬಹುದಾದಂತಹ ಅಭ್ಯಾಸಗಳು. ಆದ್ರೆ ಈ ದಾರಿಯಲ್ಲಿ ಸಾಗಬೇಕಾದ್ರೆ ನಮ್ಗೆ ಎರಡು ದೊಡ್ಡ ಶತ್ರುಗಳೇ ಎದುರಾಗ್ತಾರೆ. ಒಂದು ಸೋಮಾರಿತನ, ಇನ್ನೊಂದು ಸಮಯವನ್ನ ವ್ಯರ್ಥ ಮಾಡೋದು. ಇವು ಹೊರಗಿನಿಂದ ಬರೋ ಆಕ್ರಮಣಕಾರರಲ್ಲ, ನಮ್ಮೊಳಗೆ ಇರೋ ಕಳ್ಳರು. ಹಾಗಾದ್ರೆ ಈ ಎಲ್ಲ ಚರ್ಚೆಯ ಕೊನೆಯಲ್ಲಿ ನಾವು ನಮ್ಗೆ ನಾವೇ ಕೇಳ್ಕೊಳ್ಬೇಕಾದ ಪ್ರಶ್ನೆ ಇದು: ನಮ್ಮ ದೈಹಿಕ ಮತ್ತು ಮಾನಸಿಕ ಶಕ್ತಿಗಳನ್ನ ಉತ್ತಮವಾಗಿ ಒಂದುಗೂಡಿಸಿ ಹೆಚ್ಚು ತೃಪ್ತಿಕರವಾದ ಜೀವನವನ್ನ ನಡೆಸಲು ನಾವು ಏನ್ ಮಾಡಬಹುದು? ಈ ಪ್ರಶ್ನೆಗೆ ಉತ್ತರ ನಮ್ಮೆಲ್ಲರ ಕೈಯಲ್ಲೇ ಇದೆ.